Hi, hello, welcome back Rida's Kitchen. ಇವತ್ತು ನಾನು ನನ್ನ ಸೆಲ್ಫ್ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೇನೆ. ತುಂಬ ಜನರಿಗೆ ಕ್ವಶನ್ ಇದೆ, ನನ್ನ ಊರು ಹಾಗೆಯೇ ನನ್ನ ಡೀಟೇಲ್ಸ್ ಎಲ್ಲ ಎಲ್ಲರೂ ಕೇಳ್ತಾ, ನಿಮ್ಮ ಹೆಸರೇನು, ನಿಮ್ಮ ಊರು ಹಾಗೆ ಹೀಗೆ ಅಂತೇಳಿ ತುಂಬ ಕ್ವಶನ್ ಮಾಡ್ತಿದ್ದೀರ. ಸೊ ಹಾಗೆ ನಿಮ್ಮ ಡೌಟನ್ನು ಕ್ಲಿಯರ್ ಮಾಡಲಿಕ್ಕೆ ನಾನು ಇವತ್ತು ನಿಮ್ಮ ಜೊತೆ ಬಂದಿದ್ದೇನೆ, ಆಯಿತಾ? ಸೊ ಹಾಗೆಯೇ ವಾಯ್ಸ್ ಸ್ವಲ್ಪ ಆಚೆ ಈಚೆ ಆಗ್ಬೋದು, ನಾನು ಹಲ್ಲಿಗೆ ಕ್ಲಿಪ್ ಹಾಕಿದ್ದೇನೆ. ಸೊ ಹಾಗಾಗಿ ನನ್ನ ಹೆಸರು ಶೈನಾಜ್ ಅಂತ ಹೇಳಿ, ನನ್ನ ಊರು ಇವಾಗ ನಾನಿರೋದು ಉಪ್ಪಿನಂಗಡಿಯಲ್ಲಿ. ಹಾಗೆಯೇ ನನ್ನ ತಾಯಿಯ ಊರು ಕಕ್ಕಿಂಜೆ, ಉಜಿರೆ ಕೇಳಿರ್ಬೋದು ನೀವು, ಉಜಿರೆ ಆ ಕಡೆ ಬರುವಂಥದ್ದು ಕಕ್ಕಿಂಜೆ ಚಾರ್ಮಾಡಿ ಆ ಪ್ಲೇಸಲ್ಲಿ ಆಯಿತಾ. ನನ್ನ ಊರು ಕಕ್ಕಿಂಜೆ. ಇವಾಗ ನಿಮಗೆ ಕ್ಲಿಯರ್ ಆಯ್ತು ಅಂತ ಅಂದ್ಕೊಂಡಿದ್ದೇನೆ. ಡೈಲಿ ಎಲ್ಲ ವೀಡಿಯೋದಲ್ಲಿ ನನಗೆ ಬರುವಂಥ ಕ್ವಶನ್ ನಿಮ್ಮ ಊರು ಯಾವುದಂತ ಹೇಳಿ. ಸೊ ನನ್ನ ಊರು ಕಕ್ಕಿಂಜೆ, ತಾಯಿಯ ಊರು. ಹಾಗೆಯೇ ನಾನು ಇವಾಗ ಇರೋದು ಉಪ್ಪಿನಂಗಡಿ, ಉಪ್ಪಿನಂಗಡಿ ಅನ್ನೋ ಪ್ಲೇಸಲ್ಲಿ ನಾನು ಇದ್ದೇನೆ, ಆಯಿತಾ. ಹಾಗೆಯೇ ನೆಕ್ಸ್ಟ್ ನಾನು ಏನು ಮಾಡ್ತಿದ್ದೇನೆ, ನನ್ನ ಕೆಲಸ, ನನ್ನ Work ಏನಂತ ಹೇಳಿದರೆ, ನಾನು ಹೌಸ್ ವೈಫ್ ಆಗಿ ಇವಾಗ ಇದ್ದೇನೆ. ಹಾಗೆಯೇ ನಾನು ಹೋಮ್ ಬೇಕರ್, ನಾನು ಕೇಕ್ ಮಾಡ್ತೇನೆ, ಕೇಕ್ ಸೇಲ್ ಮಾಡ್ತೇನೆ, ಯಾವ ಟೈಪ್ ಬೇಕಾದರೂ ಕೇಕ್ನ ಮಾಡ್ತೇನೆ, ಆಯಿತಾ. ಹಾಗೆಯೇ ಹೆನ್ನ ಆರ್ಟಿಸ್ಟ್ ಆಯಿತಾ. ನಾನು ಮೆಹಂದಿಗೆ, ಬ್ರೈಡಲ್ಗೆಲ್ಲ ನಾನು ಹೆನ್ನ ಇಡ್ತೇನೆ, ಯಾವ ಡಿಸೈನ್ಸ್ ಬೇಕಾದರೂ ನಾನು ಇಡ್ತೇನೆ, ಆಯಿತಾ. ಹೆನ್ನ ಆರ್ಟಿಸ್ಟ್, ಹಾಗೆಯೇ ಮೇಕಪ್ ಆರ್ಟಿಸ್ಟ್ ಕೂಡ ನಾನು ಮೇಕಪ್ ಮಾಡ್ತೇನೆ ಬ್ರೈಡಿಗೆಲ್ಲ, ಪಾರ್ಟಿ ಮೇಕೋವರ್ ಹಾಗೆಯೇ ಬ್ರೈಡಲ್ ಮೇಕೋವರ್ ಎಲ್ಲ ಕೂಡ ನಾನು ಮಾಡ್ತೇನೆ, ಆಯಿತಾ. ಹಾಗೆಯೇ ಇವಾಗ ನಾನು ಸದ್ಯಕ್ಕೆ ಯೂಟ್ಯೂಬ್ ವ್ಲಾಗರ್, ರೆಸಿಪೀಸ್ ಕೂಡ ಹಾಕ್ತೇನೆ, ವ್ಲಾಗ್ ಕೂಡ ಮಾಡ್ತೇನೆ ನಾನು. ಹಾಗೆಯೇ ಮಕ್ಕಳು, ನನಗೆ ಒಬ್ಬಳು ಮಗಳು, ಅವಳ ಹೆಸರು ರಿದಾ ಫಾತಿಮಾ ಅಂತ ಹೇಳಿ. ಅವಳಿಗೆ ಇವಾಗ 4 ಇಯರ್ ಆಗಿದೆ. ಮೊನ್ನೆ ನಾನು ಬರ್ತ್ಡೇದು ವ್ಲಾಗ್ ಹಾಕಿದ್ದೇನೆ, ಅವಳದು ಬರ್ತ್ಡೇದು. ಒಬ್ಬಳೇ ಮಗಳು ರಿದಾ ಫಾತಿಮಾ ಅಂತ ಹೇಳಿ. ಹಸ್ಬೆಂಡ್ ಔಟ್ಸೈಡಲ್ಲಿದ್ದಾರೆ, Work ಮಾಡ್ತಿದ್ದಾರೆ, ಆಯಿತಾ. ಹಾಗೆಯೇ ನನ್ನ Family, ನಾನು ನನ್ನ ಇವಾಗ ಹಸ್ಬೆಂಡ್ ಫ್ಯಾಮಿಲಿಯಲ್ಲಿ ಇದ್ದೇನೆ, ಹಸ್ಬೆಂಡ್ ಮನೆಯಲ್ಲಿ ನಾನಿದ್ದೇನೆ ಇವಾಗ. ಅತ್ತೆ, ಮಾವ, brother in law wife, ಅವರ ಮಕ್ಕಳಿದ್ದಾರೆ. ಹಾಗೆಯೇ ಇಬ್ಬರು ಬ್ರದರ್ ಇನ್ ಲೋ, ಹಾಗೆಯೇ ಅವರ ವೈಫ್ ಇದ್ದಾರೆ, ಅವರ ಮಕ್ಕಳು ಕೂಡ ಇದ್ದಾರೆ, ಆಯಿತಾ. ನಮ್ಮದು ಜಾಯಿಂಟ್ Family, ದೊಡ್ಡ Family, ಎಲ್ಲರೂ ಒಟ್ಟಿಗೆ ಇರೋದು.
ನಾನು ಕನ್ನಡದಲ್ಲಿ ಯಾಕೆ ವಿಡಿಯೋ ಮಾಡ್ತೇನೆ ಅಂತ ಹೇಳಿದರೆ, ನಾವು ಕರ್ನಾಟಕದಲ್ಲಿರೋದು. ಸೊ ಹಾಗಾಗಿ ತುಂಬ ಜನರು ಹೇಳ್ತಿದ್ದಾರೆ ವ್ಲಾಗ್ ನೀವು ರೆಸಿಪೀಸ್ ಎಲ್ಲ ಬ್ಯಾರೆಯಲ್ಲಿ ಹಾಕಿ ಅಂತೇಳಿ. ಬಟ್ ನನಗೇನೋ ಮನಸ್ಸು ಕೇಳ್ತಾ ಇಲ್ಲ. ಎಲ್ಲರೂ ಕೂಡ ನಮಗೆ ಸಪೋರ್ಟ್ ಮಾಡ್ತಾ ಇದ್ದೀರಿ. ಹಾಗೆ ನನ್ನ ಮನಸ್ಸು ಹೇಳ್ತಿದೆ ಕರ್ನಾಟಕದಲ್ಲಿಯೇ ಮಾಡು, ಅದೇ ಬೆಸ್ಟ್ ಅಂತೇಳಿ. ಸೊ ಹಾಗಾಗಿ ನಾನು ಕನ್ನಡದಲ್ಲಿಯೇ ಮಾಡ್ತಾ ಇದ್ದೇನೆ. ನಾನು ಯಾಕೆ ಕನ್ನಡದಲ್ಲಿ ಮಾಡ್ತಾ ಇದ್ದೇನೆ ಅಂತೇಳಿ ನಾನು ಲಾಸ್ಟ್ 1K ಸಬ್ಸ್ಕ್ರೈಬರ್ಸಿಗೆ ಎಷ್ಟು ಸ್ಯಾಲ್ರಿ ಬರುತ್ತೆ ಅಂತ ಹೇಳಿ, ಇನ್ಕಮ್ ಸಿಗುತ್ತೆ ಅಂತ ಹೇಳಿ ಅದರಲ್ಲಿ ನಾನು ನಿಮಗೆ ಕ್ಲಿಯರಾಗಿ ನಾನು ಹೇಳಿದ್ದೇನೆ ಆಯಿತಾ, ಯಾಕೆ ನಾನು ಮಾಡ್ತಾ ಇಲ್ಲ ಅಂತ ಹೇಳಿ. ನನಗೆ ಕನ್ನಡದಲ್ಲಿ ಆಗ್ಬೋದು ಅಂತ ಆಯಿತು ವೀಡಿಯೋ ಮಾಡೋದಕ್ಕಾಗಿ, ಅದಕ್ಕೋಸ್ಕರ ನಾನು ವೀಡಿಯೋ ಮಾಡ್ತಾ ಇದ್ದೇನೆ ಕನ್ನಡದಲ್ಲಿ, ಇದರಲ್ಲೇ ಮುಂದುವರಿಸ್ತೇನೆ. ಸೊ ನೀವೆಲ್ಲರೂ ಕೂಡ ನನಗೆ ಸಪೋರ್ಟ್ ಮಾಡಬೇಕು, ನಿಮ್ಮ ಸಪೋರ್ಟ್ ನನಗೆ ವೆರಿ ವೆರಿ ಇಂಪಾರ್ಟೆಂಟ್. ಇಲ್ಲಿ ತನಕ ನೀವು ನನಗೆ ತುಂಬ ಸಪೋರ್ಟ್ ಮಾಡಿದ್ದೀರಿ, ಇನ್ನೂ ಕೂಡ ಸಪೋರ್ಟ್ ಮಾಡಿ. ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ತೇನೆ ಅದೇ. ಇಲ್ಲಿ ತನಕ ನನಗೆ ಯಾರು ಕೂಡ ಹಾಗೆ ಹೀಗೆ ಅಂತ ಏನು ಹೇಳಿದ್ದಿಲ್ಲ, ಎಲ್ಲರೂ ಕೂಡ ಚೆನ್ನಾಗಿ ನನಗೆ ಸಪೋರ್ಟ್ ಮಾಡಿದ್ದೀರಿ. ಅದೇ ಥರ ಮುಂದೆ ಕೂಡ ಮಾಡಿ ಸಪೋರ್ಟ್. ಹಾಗೆಯೇ ಇನ್ನು ಕೇಕ್ ಬೇಕಿಂಗ್ ಮಾಡುವಂಥದ್ದೆಲ್ಲ ನಾನು ಬೇಕಿಂಗ್ ಕ್ಲಾಸ್ ಕೂಡ ಮಾಡ್ತಾ ಇದ್ದೆ ಆಯಿತಾ. ನಾನು ಹೋಮ್ ಬೇಕರ್ ಆದರೂ ಕೂಡ ಕೇಕಿದ್ದು ಕ್ಲಾಸ್ ಮಾಡ್ತಾ ಇದ್ದೆ, ಸ್ಟೂಡೆಂಟ್ಸ್ ಇದ್ರೆ ಆಯಿತಾ. ಇವಾಗ ನಾನು ಇದರಲ್ಲಿ ಬ್ಯುಸಿ ಆದ್ದರಿಂದ ಸ್ವಲ್ಪ ಕ್ಲಾಸೆಲ್ಲ ಪೆಂಡಿಂಗ್ ಮಾಡಿಟ್ಟಿದ್ದೇನೆ. ಇವಾಗ ನಾನು ಕ್ಲಾಸ್ ಮಾಡ್ತಾ ಇಲ್ಲ. ಮೊದಲೆಲ್ಲ ನಾನು ಕೇಕಿದ್ದು ಕ್ಲಾಸ್ ಮಾಡ್ತಾ ಇದ್ದೆ, ಬೇಕಿಂಗಿದ್ದು ಕ್ಲಾಸ್ ಮಾಡ್ತಾ ಇದ್ದೆ. ಹಾಗೆಯೇ ಹೆನ್ನ ಆರ್ಟಿಸ್ಟ್ ಆದ್ದರಿಂದ ಹೆನ್ನದ್ದು ಕೂಡ ಕ್ಲಾಸ್ ಮಾಡ್ತೇನೆ. ಇವಾಗ ಮಾಡ್ತಾ ಇಲ್ಲ, ಮೊದಲೆಲ್ಲ ಮಾಡ್ತಾ ಇದ್ದೆ. ಟೀಚರ್ ಅಂತಲೂ ಕೂಡ ಹೇಳ್ಬೋದು ಕ್ಲಾಸ್ ಮಾಡೋದ್ರಿಂದ. ತುಂಬ ಜನ ಹೇಳ್ತಾರೆ ನಿಮಗೆ ಕನ್ನಡ ಮಾತಾಡಲಿಕ್ಕೆ ಬರದಿದ್ದರೆ ಯಾಕೆ ನೀವು ಕನ್ನಡದಲ್ಲಿ ವೀಡಿಯೋ ಮಾಡ್ತೀರಂತ ಹೇಳಿ. ನನಗೆ ಕನ್ನಡ ಮಾತಾಡಲಿಕ್ಕೆ ಬರದೇ ಏನಲ್ಲ ಆಯಿತಾ, ಚೆನ್ನಾಗಿ ಮಾತಾಡಲಿಕ್ಕೆ ಬರುತ್ತೆ. ಮತ್ತು ನಾವು ಮನೆಯಲ್ಲಿ ಬ್ಯಾರೆ ಲ್ಯಾಂಗ್ವೇಜ್ ಮಾತಾಡೋದ್ರಿಂದ ಸ್ವಲ್ಪ ಆಚೆ ಈಚೆ ಆಗುತ್ತೆ ಅಷ್ಟೇ, ಬೇರೇನಿಲ್ಲ. ನಾವು ಕನ್ನಡ ಮಾತಾಡ್ತಿದ್ದು ಕಾಲೇಜಲ್ಲಿ, ಕಾಲೇಜ್ ಬಿಟ್ಟ ನಂತರ ನಾನಿವಾಗ ಯೂಟ್ಯೂಬ್ ವ್ಲಾಗ್ ಮಾಡುವಾಗ ರೆಸಿಪೀಸ್ ಮಾಡುವಾಗಲೇ ಮಾತಾಡೋದು. ಸೊ ಹಾಗಾಗಿ ಸ್ವಲ್ಪ ಆಚೆ ಈಚೆ ಆಗುತ್ತೆ. ನನಗೆ ಓಕೆ ಅಂತ ಅನಿಸ್ತಾ ಇದೆ, ನಾನು ಕನ್ನಡ ಚೆನ್ನಾಗಿ ಮಾತಾಡ್ತೇನೆ ಅಂತೇಳಿ. ಸೊ ಹಾಗಾಗಿ ನಾನು ಕನ್ನಡದಲ್ಲೇ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ನಾನು ನನ್ನ Education qualification second PUC ಆಯಿತಾ. ನಾನು ಸೆಕೆಂಡ್ PUC ತನಕ ಓದಿದ್ದೇನೆ, ಅದಕ್ಕಿಂತ ಜಾಸ್ತಿ ನಾನು ಓದಿಲ್ಲ. 80% ಮಾರ್ಕ್ಸ್ ಇತ್ತು, ಆದರೂ ಕೂಡ ಓದಿಲ್ಲ, ಮನೇಲಿ ಬೇಡ ಅಂತ ಹೇಳಿದರು. ಸೊ ಹಾಗೆ ನನಗೇನಾದರೂ ಮಾಡಬೇಕು, ನನಗೇನಾದರೂ ಲೈಫಲ್ಲಿ ಹೇಗಾದರೂ ಮುಂದೆ ಹೋಗಬೇಕು ಅನ್ನೋ ತುಂಬ ಛಲ, ಆಸೆ ಇತ್ತು. ಸೊ ಹಾಗಾಗಿ ನಾನು ಫಸ್ಟಿಗೆ ನಾನು ಎಲ್ಲರ ಹತ್ರ ಕೂಡ ಯೂಟ್ಯೂಬ್ ಚಾನಲ್ ಓಪನ್ ಮಾಡಲಿಕ್ಕೆ ತುಂಬ ಕೇಳಿದೆ, ಯಾರು ಕೂಡ ಪರ್ಮಿಷನ್ ಕೊಟ್ಟಿರಲಿಲ್ಲ. ಹಾಗೆಯೇ ನೆಕ್ಸ್ಟ್ ನಾನೇನು ಮಾಡಿದ್ದೆ, ಕೇಕ್ ಕಲೀಲಿಕ್ಕೆ ತುಂಬ ಇಂಟ್ರೆಸ್ಟ್ ಇತ್ತು. ಸೊ ಹಾಗೆ ನಾನು ಕೇಕ್ ಕೂಡ ಕಲಿತಾ ಇದ್ದೆ. ನಾನು ಕ್ಲಾಸಿಗೆ ಹೋಗಿ ಕಲ್ತದ್ದಲ್ಲ, ಹೋಮ್ ನಾನೇ ಯೂಟ್ಯೂಬಲ್ಲಿ ವೀಡಿಯೋಸ್ ಎಲ್ಲ ನೋಡಿ ನೋಡಿ ಹಾಗೆ ಕಲ್ತಿರೋದು ಕೇಕೆಲ್ಲ ಮಾಡಲಿಕ್ಕೆ. ಹಾಗೆಯೇ ಹೆನ್ನ ಇಡಲಿಕ್ಕೆ ತುಂಬ ಇಂಟ್ರೆಸ್ಟ್ ಇತ್ತು. ತುಂಬ ಚಿಕ್ಕಂದ್ರಿಂದ ಇಡ್ತಾ ಇದ್ದೆ ನಾನು ಸ್ವಲ್ಪ ಸ್ವಲ್ಪ, ಹಾಗೆಯೇ ಚೆನ್ನಾಗಿ ಇಡ್ತಾ ಇರಲಿಲ್ಲ. ಅದನ್ನು ನಾನು ಕ್ಲಾಸಿಗೆ ಅಟೆಂಡ್ ಮಾಡಿ, ಕ್ಲಾಸಿಗೆ ಹೋಗಿ ಅದನ್ನು ಅಟೆಂಡ್ ಮಾಡಿ ಹಾಗೆ ಕಲ್ತಿರೋದು ಹೆನ್ನ ಡಿಸೈನ್ಸ್ ಎಲ್ಲ. ಹಾಗೆಯೇ ಮೇಕಪ್ ಕೂಡ ಹಾಗೆಯೇ ನಾನು ಕ್ಲಾಸಿಗೆ ಹೋಗಿ ಕಲ್ತಿರೋದು. ಇದು ಮೂರು ಕೂಡ ಮೇಕಪ್ ಮಾಡಲಿಕ್ಕೆ ತುಂಬ ಇಂಟ್ರೆಸ್ಟ್ ಇತ್ತು, ತುಂಬ ಏನಾದರೂ ಕಲಿಬೇಕಂತೇಳಿ. ಹಾಗೆಯೇ ಕೇಕ್ ಮಾಡಲಿಕ್ಕೂ, ಹೆನ್ನ ಇಡಲಿಕ್ಕೂ, ಹಾಗೆಯೇ ಮೇಕಪ್ ಕಲೀಲಿಕ್ಕೂ, ಈ ಮೂರು ಕೂಡ ನನ್ನ ಲೈಫಲ್ಲಿ ತುಂಬ ಆಸೆ ಇತ್ತು. ಕನಸಲ್ಲಿ ಕೂಡ ಕನವರಿಸ್ತಾ ಇದ್ದೆ ನನಗೆ ಇಷ್ಟು ಮೂರನ್ನು ಕೂಡ ಕಲಿಬೇಕಂತೇಳಿ. ಹಾಗೆ ಅದು ಮೂರನ್ನು ಕೂಡ ನಾನು ಕಲಿತೆ ಆಯಿತಾ. ನನ್ನ ಫ್ಯೂಚರಿಗೆ, ನನ್ನ ಲೈಫಿಗೆ ನನಗೆ ಸಾಕು, ನನಗೆ ಫ್ಯೂಚರಲ್ಲಿ ಯಾವುದಾದ್ರೂ ಒಮ್ಮೆ ಆದರೂ ಈ ಮೂರು ಕಲ್ತಿರೋವಂಥದ್ದು ಯಾವುದಾದ್ರೂ ಒಂದು ಯೂಸ್ ಆಗ್ಬೋದು ಅಂತ ಹೇಳಿ. ಹಾಗೆಯೇ ಯೂಟ್ಯೂಬ್ ಚಾನೆಲ್ ನಾನು ಹೇಳಿದೆ, ರೆಸಿಪೀಸಲ್ಲಿ ನನಗೆ ಮಾಡೋದಂದ್ರೆ ತುಂಬ ಇಷ್ಟ. ಸೊ ಅದನ್ನು ನಿಮ್ಮ ಜೊತೆ ಶೇರ್ ಮಾಡಬೇಕಂತ ಹೇಳಿ ಒಂದು ಆಸೆಯಿಂದ ಅದನ್ನು ಕೂಡ ನಾನು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದೆ ಆಯಿತಾ.
ಹಾಗೆ ಯೂಟ್ಯೂಬ್ ಚಾನಲ್ ಕೂಡ ಸ್ಟಾರ್ಟ್ ಮಾಡಿದೆ ಆಯಿತಾ. ಸೊ ನಿಮ್ಮ ಎಲ್ಲ ಕ್ವಶನಿಗೆ ಕೂಡ ನಾನಿವತ್ತು ಆನ್ಸರ್ ಮಾಡಿದಂತ ಅಂದ್ಕೊಂಡಿದ್ದೇನೆ. ಹಾಗೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಬರ್ತೇನೆ ಆಯಿತಾ. ಸೊ ಇವತ್ತಿನ ನಿಮಗೆ ಈ Q&A ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ ಆಯಿತಾ. ಸಬ್ಸ್ಕ್ರೈಬ್ ಮಾಡಿ ಹಾಗೆ ಸಪೋರ್ಟ್ ಮಾಡಿ ಆಯಿತಾ. ಇಷ್ಟು ನಿಮ್ಮ ಜೊತೆ ಹಂಚ್ಕೊಳ್ಬೇಕಂತ ಇತ್ತು. ಅಂದರೆ ತುಂಬ ಜನರು ಕ್ವಶನ್ ಮಾಡ್ತಿದ್ರಲ್ಲ, ಸೊ ಹಾಗೆ ಹಾಗೆ ಬೈ ಬಾಯ್.